2024ರ ಲೋಕ ತೀರ್ಪನ್ನ ಜನರು ನೀಡಿದ್ದಾಗಿದೆ. ಇತ್ತ ಕಡೆ ಗೆದ್ದ ಬಿಜೆಪಿಗೆ ಸಂತಸವೂ ಇಲ್ಲದೆ ಮೈತ್ರಿ ಪಕ್ಷಗಳೊಂದಿಗೆ ಸರ್ಕಾರ ರಚನೆ ಮಾಡಬೇಕಾದಂತಹ ಅನಿವಾರ್ಯತೆ ಸೃಷ್ಟಿಯಾಗಿದೆ. ಅದರ ಜೊತೆಗೆ ಮೈತ್ರಿ ಪಕ್ಷಗಳ ಡಿಮಾಂಡ್ಗಳನ್ನು ಕೇಳಿ bjp ನಾಯಕರು ಹೌಹಾರಿ ಹೋಗಿದ್ದಾರೆ ಅಂತಂದ್ರೆ ತಪ್ಪಾಗಲ್ಲ. 240 ಸ್ಥಾನಗಳನ್ನು ಗೆದ್ದರೂ ಸಹಿತ ಬೇಕಾದ ಖಾತೆಗಳನ್ನು ತನ್ನಲ್ಲೇ ಇಟ್ಟುಕೊಳ್ಳೋದಕ್ಕೆ ಬಿಜೆಪಿಗೆ ಸಾಧ್ಯವಾಗ್ತಿಲ್ವಾ ಅನ್ನುವಂತಹ ಪ್ರಶ್ನೆ ಉದ್ಭವವಾಗಿದೆ. ಆನ್ the other hand, 53 ಸೀಟುಗಳನ್ನು ಗೆದ್ದಿರುವಂತಹ ಮಿತ್ರ ಪಕ್ಷಗಳ ಡಿಮಾಂಡ್ಗಳಿಗೆ ಹೌದೆನ್ನಲೇಬೇಕಾದಂತಹ ಅನಿವಾರ್ಯತೆಯೂ ಕೂಡ ಇದೆ. ಯಾಕಂದ್ರೆ ಬಿಹಾರದ ನಿತೀಶ್ ಕುಮಾರ್, ಆಂಧ್ರದ ಚಂದ್ರಬಾಬು ನಾಯ್ಡು, ಜನಸೇನೆಯ ಪವನ್ ಕಲ್ಯಾಣ್, ಜೆಡಿಎಸ್ನ HD Kumaraswamy, Jitan Ram Manjhi ತಮಗೆ ಇಂಥದ್ದೇ ಖಾತೆ ಬೇಕು ಅಂತ ಪಟ್ಟು ಹಿಡಿದಿದ್ದಾರಂತೆ. ನೋ ಡೌಟ್, ಹೀಗೆ ಪಟ್ಟು ಹಿಡಿತಾರೆ ಅಂತ bjp ನಾಯಕರಿಗೆ ಮೊದಲೇ ಗೊತ್ತಿತ್ತು. ನಿನ್ನೆ ನಡೆದ ಸಭೆಯಲ್ಲಿ ಕ್ಲಿಯರ್ ಆಗಿ ಹೇಳಬಿಟ್ಟಿದ್ದಾರಂತೆ. ಯಾರ್ಯಾರು ಯಾವ್ಯಾವ ಖಾತೆ ಕೇಳಿದ್ದಾರೆ? ಚಂದ್ರಬಾಬು ನಾಯ್ಡು ನೇತೃತ್ವದ ತೆಲುಗುದೇಶಂ ಪಕ್ಷ ಡಿಮಾಂಡ್ 1, 3 ಕ್ಯಾಬಿನೆಟ್ ಸ್ಥಾನ, ಬೇಡಿಕೆಗೆ bjp ಅಸ್ತು. ಡಿಮಾಂಡ್ 2, ಲೋಕಸಭಾ ಸ್ಪೀಕರ್ ಸ್ಥಾನ, ಬಿಜೆಪಿಯ ಆಫರ್ ಡೆಪ್ಯೂಟಿ ಸ್ಪೀಕರ್ ಹುದ್ದೆ. ಡಿಮಾಂಡ್ 3, ಹಣಕಾಸು ಹಾಗೂ ರೈಲ್ವೆ ಖಾತೆ, bjp ಆಫರ್ ನಾಗರಿಕ ವಿಮಾನಯಾನ ಮತ್ತು ಉಕ್ಕು ಖಾತೆ. ನಿತೀಶ್ ಕುಮಾರ್ ನೇತೃತ್ವದ jdu ಡಿಮಾಂಡ್ 1, 3 ಕ್ಯಾಬಿನೆಟ್ ಸ್ಥಾನ, ಈ ಬೇಡಿಕೆಗೆ bjp ಅಸ್ತು ಎಂದಿದೆ. ಡಿಮಾಂಡ್ 2, ರೈಲ್ವೆ ಖಾತೆ, ಇದರ ಬದಲಾಗಿ ಬಿಜೆಪಿಯ ಆಫರ್ ಗ್ರಾಮೀಣಾಭಿವೃದ್ಧಿ ಹಾಗೂ ಪಂಚಾಯತ್ ರಾಜ್ ಖಾತೆ. ಏಕನಾಥ್ ಶಿಂದೆ ನೇತೃತ್ವದ ಶಿಂದೆ ಶಿವಸೇನಾ ಪಕ್ಷ ಡಿಮಾಂಡ್ 1, 1 ಕ್ಯಾಬಿನೆಟ್ ಸ್ಥಾನ ಹಾಗೂ 2 ರಾಜ್ಯ ಮಂತ್ರಿ ಸ್ಥಾನ. ಬಿಜೆಪಿಯ ಆಫರ್ 1 ಕ್ಯಾಬಿನೆಟ್ ಸ್ಥಾನ, ಅದರಲ್ಲೂ ಬೃಹತ್ ಕೈಗಾರಿಕಾ ಖಾತೆ. ಚಿರಾಗ್ ಪಾಸ್ವಾನ್ ನೇತೃತ್ವದ ljp Ram Vilas ಪಕ್ಷ ಡಿಮಾಂಡ್ 1, 2 ಕ್ಯಾಬಿನೆಟ್ ಸ್ಥಾನಗಳು, ಬಿಜೆಪಿಯ ಆಫರ್ 1 ಕ್ಯಾಬಿನೆಟ್ ಸ್ಥಾನ. HD Kumaraswamy ನೇತೃತ್ವದ ಜೆಡಿಎಸ್ ಪಕ್ಷ ಡಿಮಾಂಡ್ 1, 1 ಕ್ಯಾಬಿನೆಟ್ ಸ್ಥಾನ, ಕೃಷಿ ಖಾತೆ, ಇದಕ್ಕೆ bjp ಅಸ್ತು ಎಂದಿದೆ. ಪವನ್ ಕಲ್ಯಾಣ್ ನೇತೃತ್ವದ ಜನಸೇನಾ ಪಕ್ಷ ಡಿಮಾಂಡ್ 1 ಕ್ಯಾಬಿನೆಟ್ ಸ್ಥಾನ, bjp ಇದಕ್ಕೆ ಅಸ್ತು ಎಂದಿದೆ. ಜಿತಿನ್ ರಾಮ್ ಮಾಂಝಿ ನೇತೃತ್ವದ HAM ಪಕ್ಷ ಡಿಮಾಂಡ್ 1, 1 ಕ್ಯಾಬಿನೆಟ್ ಸ್ಥಾನ, bjp ಸಹಮತ. ಅಜಿತ್ ಪವಾರ್ ನೇತೃತ್ವದ ಎನ್ಸಿಪಿ ಪಕ್ಷ ಡಿಮಾಂಡ್ 1, 1 ಕ್ಯಾಬಿನೆಟ್ ಸ್ಥಾನ, bjp ಸಹಮತ.
ಆದರೆ bjp ಇಲ್ಲಿ ಎಲ್ಲ nda ಮೈತ್ರಿ ಪಕ್ಷಗಳಿಗೆ ಲಕ್ಷ್ಮಣ ರೇಖೆಯನ್ನ ಹಾಕಿಬಿಟ್ಟಿದೆ. ಅದೇನೆಂದ್ರೆ ಹಣಕಾಸು, ರೈಲ್ವೆ, ಗೃಹ, ವಿದೇಶಾಂಗ, ರಕ್ಷಣಾ ಖಾತೆಗಳನ್ನ ಯಾವುದೇ ಕಾರಣಕ್ಕೂ ಮಿತ್ರ ಪಕ್ಷಗಳಿಗೆ ಬಿಟ್ಟುಕೊಡೋದಿಲ್ಲ ಅಂತ ಕಡ್ಡಿ ತುಂಡಾದಂತೆ ಹೇಳಿಬಿಟ್ಟಿದೆಯಂತೆ. ಉಳಿದಿರುವ ಖಾತೆಗಳಲ್ಲಿ ಯಾವ ಖಾತೆಗಾದರೂ ಬೇಡಿಕೆ ಇಟ್ಟಲ್ಲಿ ಸಿಗುತ್ತೆ ಅನ್ನೋ ಕಾನ್ಫಿಡೆನ್ಸ್ನಲ್ಲಿ nda ಮಿತ್ರ ಪಕ್ಷಗಳು ಇವೆ. ಆದರೆ ಸಮ್ಮಿಶ್ರ ಸರ್ಕಾರದಲ್ಲಿ ಯಾವಾಗ ಏನಾಗುತ್ತೆ, ಯಾರು ಚೆಕ್ಮೇಟ್ ಇಡ್ತಾರೆ ಅನ್ನೋದು billion dollar question. Bureau report, Karnataka Tak.